ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನೆ ಮಗನು. ಹೆಸರಲ್ಲೇ ದಮ್ಮು ಇದೆ, ಮುಂದೆ ಗುರಿಯು.
90ರಿಂದ 95% ವೋಟಿಂಗ್ ಏನ್ ನಡೀತದೆ, 90ರಿಂದ 95% ಕಾಂಗ್ರೆಸ್ಗೆ ಮತ ಆಗುತ್ತೆ ಸರ್. ಯಾಕೆ ಯಾಕೆ ಅಂತ ಹೇಳ್ತೀನಿ, ಯಾಕೆ ಇಷ್ಟು ಪರ್ಸೆಂಟೇಜ್ ಆಗ್ತದೆ ಅಂತ. ಇವತ್ತು ಕಳೆದ ಇದು 2020, 2021ರಲ್ಲಿ ಇಡೀ ಪ್ರಪಂಚದಾದ್ಯಂತ ಕೊರೋನಾ ಬಂದಿತ್ತು. ಕೊರೋನಾ ಬಂದಾಗ ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಯಾರು ಒಬ್ಬನು ಬಿಜೆಪಿ ಅವರಾಗ್ಲಿ, ಕಾಂಗ್ರೆಸ್ ಇದು ಜೆಡಿಎಸ್ ಅವರಾಗ್ಲಿ, ಯಾರು ಬಂದು ಮನೆಯಿಂದ ಈಚೆಗೆ ಬಂದು ಒಬ್ಬ ಜನರ ಕಷ್ಟ ಸುಖ ಕೇಳಲಿಲ್ಲ. ಅವತ್ತು ಡಿಕೆ ಸುರೇಶ್ ಅವರು ಮೆಡಿಸಿನ್ ಕಳಿಸಿದ್ದಾರೆ, ನಮ್ಗೆ ಮಾತ್ರೆಗಳು ಕಳಿಸಿದ್ದಾರೆ, ಹಿಂಗೆ ಅದಕ್ಕೆ ಸಂಬಂಧಪಟ್ಟ ತರಕಾರಿಗಳು ಕಳಿಸಿದ್ದಾರೆ, ದಿನಸಿ ಕಿಟ್ಗಳು ಕಳಿಸಿದ್ದಾರೆ. ಆಮೇಲೆ ಆ ಕಾರ್ಯಕರ್ತರ ಮುಖಾಂತರ ಪ್ರತಿಯೊಂದು ಸೌಕರ್ಯಗಳನ್ನು ಖುದ್ದು ನೋಡ್ಕೊಂಡಿದ್ದಾರೆ. ಅಂತ ಕಷ್ಟ ಕಾಲದಲ್ಲಿ ನೋಡ್ಕೊಂಡಿರುವಂತ ನಮ್ಮ ಅಂತವ್ರನ್ನ ನಾವು ನೆನೆದೇನೆ ಇನ್ಯಾರನ್ನ ನೆನೆಬೇಕು ಸರ್? ಅಂತವ್ರು ಸರ್ ನಮ್ಗೆ ಕಷ್ಟ ಅಂದ್ರೆ ನಾವು ಸತ್ತಾಗ, ಕೊರೋನಾ ಸತ್ತಾಗ ನಮ್ಮ ಹತ್ರಕ್ಕೆ ಸಂಬಂಧಿಕರು ಬರ್ದೇ ಇರುವಂತ ಟೈಮಲ್ಲಿ ನಮ್ಮ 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 ಸುತ್ತಮುತ್ತ ಎಷ್ಟೋ ಜನ ಅವರೇ ಖುದ್ದು ಯೋಗಕ್ಷೇಮ ವಿಚಾರಿಸ್ಕೊಂಡಿದ್ದಾರೆ. ಅದರಿಂದ ಅಂತವ್ರನ್ನ ಯಾವುದೇ ಕಾರಣಕ್ಕೂ ಕನಕಪುರ ಜನತೆ ಕೈ ಬಿಡಲ್ಲ ಸರ್.
ಎಷ್ಟು ಲೀಡಿಂಗ್ ಕೊಡ್ತೀರಾ ಸರ್ ಈ
ಸರ್, ಕನಕಪುರದಲ್ಲಿ ಕಳೆದ ಬಾರಿಗಿಂತನೂ ಇನ್ನೂ ಅದು 15-16 ಸಾವಿರ, ಕಳೆದ ಇದರಲ್ಲಿ 1,25,000 ಬಂದಿತ್ತು. 1,45,000ದವರೆಗೂ ನಾವು ಲೀಡ್ ಕೊಡ್ತೀವಿ ಅಂತ ಭರವಸೆ ಇಟ್ಟಿದ್ದೀವಿ ಸರ್. ನಮ್ಮ ಹೆಸರು ಏನ್ ಚಂದ್ರ ಅಂತ ಸರ್.
ಏನಾಗಿದೆ?
ನಾವು ಕಾಂಗ್ರೆಸ್ ಅಲ್ಲಿ, ಯೂತ್ ಕಾಂಗ್ರೆಸ್ ಅಲ್ಲಿ ಇದಾಗಿದ್ದೀವಿ.
ಬೇರೆ ಇನ್ಯಾರು?
ನಾನು ಕಾಂಗ್ರೆಸ್ ಕಾರ್ಯಕರ್ತ. ಕಳೆದ ಬಾರಿ ಡಿಕೆ ಸುರೇಶ್ ಅವರು 2,06,000 ಓಟಿಂದ, ಅಧಿಕ ಓಟಿಂದ ಗೆದ್ದಿದ್ರು. ಈ ಸರಿ ನಮ್ಮ ಇಡೀ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ 2 ಲಕ್ಷದ ಅಧಿಕ ಮತಗಳಿಂದ ಅವ್ರನ್ನ ಗೆಲ್ಲಿಸಿ ಕಳಿಸ್ತೀವಿ. ಕಾರಣ ಇಷ್ಟೇ, ಅವರು ಇಡೀ ನಮ್ಮ ಭಾರತ ದೇಶದಲ್ಲೇ ಅತ್ಯುತ್ತಮ ಸಂಸತ್ ಪಟು ಅಂತ ಸಂಸತ್ ಸದಸ್ಯರು. ಮತ್ತೆ ನರೇಗಾದಲ್ಲಿ ಇಡೀ ಭಾರತ ದೇಶದಲ್ಲೇ ಯಾರು ಮಾಡದಿರುವಂತ ಕೆಲಸ ಕಾರ್ಯಗಳನ್ನ ನಮ್ಮ ಡಿಕೆ ಸುರೇಶ್ ಅವರು ಮಾಡಿದ್ದಾರೆ. ಮತ್ತೆ ಇವರು ಪ್ರಧಾನಮಂತ್ರಿಯಿಂದನೂ ಇವರು ಅತ್ಯುತ್ತಮ ಸಂಸತ್ ಪಟು ಅಂತ ಅವ್ರದ್ದು ಅವರಿಂದನೂ ಸಭಾಷ್ಗಿರಿ ತಗೊಂಡಿದ್ದಾರೆ. ಪ್ರಧಾನಮಂತ್ರಿನೇ ಒಬ್ಬ ಸಂಸತ್ ಸದಸ್ಯ, ಅದು ಇಡೀ ಕರ್ನಾಟಕದಲ್ಲಿ ಏಕೈಕ ಕಾಂಗ್ರೆಸ್ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿ ಹೋಗಿದ್ದರು. ಅವ್ರ ಕಡೆಯಿಂದನೇ ಸಭಾಷ್ಗಿರಿ ತಗೊಂಡಿದ್ದಾದ್ಮೇಲೆ ನಾವು ಇಡೀ ಭಾರತ ದೇಶ ಮೆಚ್ಚುವಂಗೆ ನಾವು ಅವ್ರ ಅತ್ಯುತ್ತಮ ಮತಗಳಿಂದ ಅವ್ರನ್ನ ಆರಿಸಿ ಖಂಡಿತ ಗೆಲ್ಸ್ಕೊಡ್ತೀವಿ ಮೇಡಮ್.
ಮೇಡಮ್, ಇವತ್ತು ಏನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದೀವಿ, ನಮ್ಮ ವಿರೋಧಿ ಪಕ್ಷದವರು ನಮ್ಗೆಲ್ಲ ಹೇಳ್ತಾ ಇದ್ದಾರೆ, ಕನಕಪುರ ಭಯದ ವಾತಾವರಣದಲ್ಲಿದೆ, ನಮ್ಗೆ ಓಟ್ ಹಾಕಿ ಭಯಮುಕ್ತ ವಾತಾವರಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಹೆಣ್ಮಕ್ಳು 12 ಗಂಟೆ ರಾತ್ರಿ ಮೇಲೆ ಬರ್ತೀವಿ, ಇವತ್ತವರೆಗೂ ನಮ್ಗೆ ಯಾವತ್ತೂ ಭಯ ಆಗಿಲ್ಲ. ಇನ್ನು ಗಂಡ್ಮಕ್ಳು ವಿಷಯ ಹೇಳೋದೇ ಬೇಕಾಗಿಲ್ಲ.
ನಮ್ಮೂರಲ್ಲಿ ಯಾವ ಭಯದ ವಾತಾವರಣನೂ ಇಲ್ಲ, ಏನೂ ಇಲ್ಲ. ನಾವು ಆರಾಮಾಗಿದ್ದೀವಿ. ನಮ್ಮ ಕಾಂಗ್ರೆಸ್ ಮಹಿಳಾ ಕಮಿಟಿನಲ್ಲಿ ಹೆಚ್ಚು ಕಮ್ಮಿ 400ರಿಂದ 600 ಜನ ಮಹಿಳೆಯರು ಸ್ವಯಂ ಪ್ರೇರಿತರಾಗಿ ಬಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಡಿಕೆ ಸುರೇಶ್ ಅವರ ಪರವಾಗಿ, ಡಿಕೆ ಶಿವಕುಮಾರ್ ಅವರ ಪರವಾಗಿ ಸ್ವಯಂ ಪ್ರೇರಿತರಾಗಿ ನಾವೆಲ್ಲರೂ ಕಮಿಟಿಗಳಿಗೆ ಸೇರ್ಕೊಂಡು ಕೆಲಸ ಮಾಡ್ತಿದ್ದೀವಿ. ನಾನು ಪ್ರತಿದಿನ ನನ್ನ ಹತ್ರ 50ರಿಂದ 60 ಜನ ಮಹಿಳೆಯರು ಬಂದು ಕೇಳ್ತಾರೆ, ಮೇಡಮ್ ನಮ್ಮನ್ನು ಸೇರಿಸ್ಕೊಳ್ಳಿ, ನಿಮ್ ಜೊತೆ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಪ್ರತಿದಿನ ಕೇಳ್ತಾರೆ. ಆ ರೀತಿಯ ವಾತಾವರಣ ನಮಗಿದೆ. ನಾವು ಯಾವ ಭಯವಾದ ವಾತಾವರಣದಲ್ಲಿ ಆಗ್ಲಿ, ಇನ್ಯಾವುದೇ ವಾತಾವರಣದಾಗ್ಲಿ ನಾವ್ಯಾರು ಬದುಕ್ತಾ ಇಲ್ಲ. ನಾವೆಲ್ಲರೂ ತುಂಬಾ ಸಂತೋಷವಾಗಿ, ಬಹುಶಃ ಕರ್ನಾಟಕದಲ್ಲಿ ನಮ್ಮ ಕ್ಷೇತ್ರದ ಹಾಗೆ ಇನ್ಯಾವ ಕ್ಷೇತ್ರನೂ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಅನುಕೂಲಗಳ ಸಮೇತ ನಾವು ತುಂಬಾ ಸಂತೋಷವಾಗಿದ್ದೀವಿ, ತುಂಬಾ ಚೆನ್ನಾಗಿದ್ದೀವಿ. ಡಿಕೆ ಶಿವಕುಮಾರ್ ಅವರು ಈ ಸಲ ಅಂತಲ್ಲ, ಯಾವಾಗಲೇ ನಿಂತ್ಕೊಂಡ್ರು ಅವರೇ ವಿನ್ನು, ಅವ್ರಿಗೇನೆ ನಮ್ಮೆಲ್ಲರ ಮತ. ಅವ್ರ ನಂಬರ್ 2, ಅದು ವಿಕ್ಟರಿಯ ಚಿಹ್ನೆ, ವಿಕ್ಟರಿ.